Hi friends, welcome to Bindu Sunil YouTube channel. ಇವತ್ತು ನಾನು ಬೆಳಗಿಂದನೇ ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಾನು, ನಮ್ಮ ಯಜಮಾನ್ರು, ಪಾಪು, ನನ್ನ ತಂಗಿ ಎಲ್ಲ ಇವತ್ತು ದೇವಸ್ಥಾನಕ್ಕೆ ಹೋಗ್ತಾಯಿದ್ದೀವಿ. ಯಾವ ದೇವಸ್ಥಾನನಪ್ಪ ಅಂದರೆ ನಮ್ಮ ಮನೆ ಹತ್ರ ಇರೋ ನಿರ್ವಾಣ ಸ್ವಾಮಿ ಮಠಕ್ಕೆ ಹೋಗ್ತಾಯಿದ್ದೀವಿ. ಇವತ್ತು ಏನಪ್ಪ ವಿಶೇಷ ಅಂದರೆ ಕಡೆ ಕಾರ್ತಿಕ ಸೋಮವಾರ, ಅದಕ್ಕೆ ನಮ್ಮ ಪಾಪು ಕರ್ಕೊಂಡು ದೇವಸ್ಥಾನಕ್ಕೆ ಬಂದಿದ್ವಿ ನಾವು. ಇದೇ ನೋಡಿ ನಿರ್ವಾಣ ಸ್ವಾಮಿ ಮಠ ಅಂದರೆ ಚಿಕ್ಕನಾಗ್ನಳ್ಳಿಲಿ ಐತೆ ಈ ದೇವಸ್ಥಾನ. ಈ ದೇವಸ್ಥಾನದಲ್ಲಿ ಸೋಮವಾರ ಮಧ್ಯರಾತ್ರಿ ಹನ್ನೆರಡು ಗಂಟೆಗೆ ಪೂಜೆ ಮಾಡ್ತಾರೆ. ನಾವು ಪಾಪು ಕರ್ಕೊಂಡು ಮಧ್ಯರಾತ್ರಿ ಬರೋಕ್ಕಾಗಲ್ಲ ಅಂತ ಈಗಲೇ ಬೆಳಗ್ಗೆನೇ ಪೂಜೆ ಮಾಡಿಸ್ತಿದ್ದೀವಿ. ನನಗೆ ತುಂಬ ಇಷ್ಟವಾಗಿರುವ ದೇವರಿದು. ನಾವೇನೇ ಕೇಳ್ಕೊಂಡ್ರೂ ಇಲ್ಲಿ ಆಗುತ್ತೆ. ನಾನು ಅಮ್ಮವ್ರ ಮನೆಗೆ ಬಂದಾಗೆಲ್ಲ ಈ ದೇವಸ್ಥಾನಕ್ಕೆ ಹೋಗ್ತಾನೆ ಇರ್ತೀನಿ. ನಮ್ಮ ಪಾಪುನ ಹಂಗೆ ದೇವ್ರ ಹತ್ರ ಮುಟ್ಟಿಸ್ಕೊಂಡು ಬಂದ್ವಿ. ಇಲ್ಲಿ ಪೂಜೆ ಎಲ್ಲ ಮುಗೀತು. ಇಲ್ಲೇ ಪಕ್ಕದಲ್ಲಿ ದುರ್ಗಮ್ಮ ತಾಯಿ ದೇವಸ್ಥಾನ ಐತೆ, ಅಲ್ಲಿಗೆ ಹೋಗ್ತಾಯಿದ್ದೀವಿ. ಈ ದೇವಸ್ಥಾನ ಏನಂದರೆ ನಿರ್ವಾಣ ಸ್ವಾಮಿ ತಂಗಿನೇ ದುರ್ಗಮ್ಮ. ಈ ತಾಯಿನೂ ತುಂಬ ಪವರ್ಫುಲ್ಲು. ನಾವೇನೇ ಅಂದ್ಕೊಂಡು ಹರಕೆ ಮಾಡಿಕೊಂಡ್ರೂ ಆಗುತ್ತೆ ಇಲ್ಲಿ. ಈ ದೇವ್ರಿಗೆ ಹರಕೆ ಮಾಡ್ಕೊಂಡವರು ಕುರಿ ಕೋಳಿ ಎಲ್ಲ ಬಲಿ ಕೊಡ್ತಾರೆ. ನಾವು ಕೂಡ ವರ್ಷಕ್ಕೊಂದ್ಸಲ ಕೋಳಿ ಕುಯ್ಕೊಬಂದು ಎಡೆ ಕೊಡ್ತೀವಿ. ನಾವು ಹೋದ್ವಿ, ಪೂಜೆನೂ ಸ್ಟಾರ್ಟ್ ಆಯಿತು. ಮನೇಲಿ ಏನಾದ್ರು ಫಂಕ್ಷನ್ನು, ಗುರುಪ್ರವೇಶಕ್ಕೆಲ್ಲ ಈ ತಾಯಿನ ಕರ್ಕೊಂಡು ಹೋಗ್ತಾರೆ. ದುರ್ಗಮ್ಮ, ನಿರ್ವಾಣ ಸ್ವಾಮಿ ಎರಡು ನಮ್ಮಮ್ಮವ್ರ ಮನೆ ಮನೆ ದೇವರು. ನಾವು ಬಂದಾಗೆಲ್ಲ ಪೂಜೆ ಮಾಡಿಸ್ಕೊಂಡು ಹೋಗ್ತೀವಿ. ಪಾಪು ನನಗೆ ದೇವ್ರಿಗೆ ಮುಟ್ಟಿಸ್ಕೊಬರಕ್ಕೆ ಕೊಟ್ವಿ. ನೀವು ಯಾವಾಗಾದರೂ ಈ ದೇವಸ್ಥಾನಕ್ಕೆ ಬಂದಿದ್ದರೆ ಕಮೆಂಟ್ ಹಾಕಿ. ದೇವಸ್ಥಾನಕ್ಕೆ ಪೂಜೆ ಮಾಡ್ಸೋಕ್ಕೆ ಒಂದು ಫ್ಯಾಮಿಲಿನೇ ಬಂದಿತ್ತು ಇಲ್ಲಿ. ಇವರೆಲ್ಲ ನೂರು ಕಿಲೋಮೀಟ್ರು ದೂರದಿಂದ ಬಂದಿದ್ರಂತೆ. ಹಾಗೆ ನಾನು ಸ್ವಲ್ಪ ವೀಡಿಯೋ ಮಾಡಿಕೊಂಡೆ. ಪೂಜೆ ಎಲ್ಲ ಆಯಿತು. ಅಲ್ಲೇ ಒಂದು ಸ್ವಲ್ಪ ಹೊತ್ತು ಕೂತಿದ್ದು ಮನೆಗೆ ಬಂದ್ವಿ. ಹಾಗೆ ನಮ್ಮಪ್ಪ, ನನ್ನ ತಂಗಿ, ನಮ್ಮ ಯಜಮಾನ್ರೆಲ್ಲ ಇನ್ನೊಂದು ದೇವಸ್ಥಾನಕ್ಕೆ ಹೋಗಿದ್ರು. ಯಾವ ದೇವಸ್ಥಾನಪ್ಪ ಅಂದರೆ ಆಗ್ಲುವಾಡಿ ಜುಂಜಪ್ಪ ಅಂತ. ಕಡೆ ಕಾರ್ತಿಕ ಟೈಮಲ್ಲಿ ಹೋಗಿ ಪೂಜೆ ಮಾಡಿಸ್ಕೊಬರ್ತಾರೆ. ನಮ್ಮ ಅಜ್ಜಿರು ಈ ದೇವಸ್ಥಾನಕ್ಕೆ ಹೋಗ್ತಿದ್ರು, ಹಾಗೆ ನಮ್ಮ ಅಪ್ಪವರು ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಿದ್ದಾರೆ. ಎಲ್ಲಿಗೆ ಹೋಗೋದು ತಪ್ಪಿಸಿದ್ರು ಈ ದೇವಸ್ಥಾನಕ್ಕೆ ಹೋಗೋದಂತೂ ತಪ್ಪಿಸಲ್ಲ ನಮ್ಮನೆ. ನಮ್ಮ ಮನೆಯವ್ರು ಸ್ವಲ್ಪ ವೀಡಿಯೋ ಮಾಡ್ಕೊಬಂದಿದ್ರು, ಹಾಗೆ ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ಅಲ್ಲಿ ನೀರು ಹರಿತಿತ್ತು, ಹಂಗೆ ನಮ್ಮ ಕಾರಿಂದ ಒಂದು ವೀಡಿಯೋ ಮಾಡ್ಕೊಳೋಣ ಅಂತ ಮಾಡ್ಕೊಂಡ್ವಿ. ನಮ್ಮ ಮನೆಯವ್ರು ಊರಿಗೆ ಹೊರಟಿದ್ರು, ಹಂಗೆ ಮಗಳನ್ನ ಮುದ್ದಾಡ್ತಿದ್ರು ಸ್ವಲ್ಪ.
ಬಾಯ್ ಗೊಂಬೆ.
ಆ ಮಗಳು ಕಾರ್ ಹತ್ಬಿಟ್ಲು.
ನನ್ನ ಮಗಳು ಅವ್ರ ಅಪ್ಪನ ಜೊತೆ ಊರಿಗೆ ಹೋಗೋಕೆ ರೆಡಿಯಾಗಿದ್ದಾಳೆ. ಈ ಲಾಗ್ ನಿಮಗೆ ಇಷ್ಟ ಆಗೈತೆ ಅಂದ್ಕೊಂಡಿದ್ದೀನಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿ. ಪಾಪು ಆಗಿರೋದ್ರಿಂದ ಅಮ್ಮೋರ ಮನೇಲಿದ್ದೀನಿ ನಾನು. ಪಾಪು ನೋಡ್ಕೋಗಕ್ಕೆ ಬಂದಿದ್ದರು. ನಾವಿರೋದು ಹಿರಿಯೂರಲ್ಲಿ. ಇವಾಗ ಊರಿಗೆ ಹೋಗ್ತಿದ್ದಾರೆ. ಇವ್ರನ್ನ ಕಳಿಸ್ಕೊಟ್ಟು ಮನೆಗೆ ಬಂದ್ವಿ ನಾವು. ವಿಡಿಯೋ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.